ಅಣ್ಣ, ಪಾಪ ಗುರುಮೂರ್ತಿ ಗುರುಗಳು ಹೋಗಿಬಿಟ್ರಂತೆ. ಆಶಾ ಅನಾಥಳಾಗಿ ಬಿಟ್ಲು.
ರವಿ, ಅವರ ಆಯುಷ್ಯ ಮುಗಿದ ಮೇಲೆ ಎಲ್ಲರೂ ಆ ಪರಶಿವನ ಪದತಲಕ್ಕೆ ಶರಣಾಗಲೇಬೇಕು. ಅದಕ್ಯಾರೇನು ಮಾಡಲು ಸಾಧ್ಯವಿಲ್ಲ. ಆದರೂ ಆಶಾಳ ಬಾಳಿಗೊಂದು ದಾರಿ ತೋರುವುದು ನಮ್ಮ ಕರ್ತವ್ಯ.
ಹೌದಣ್ಣ, ಹಾಗೇ ಮಾಡಲೇಬೇಕು. ಇಲ್ಲವಾದರೆ ಮೊದಲೇ ಭಾವನ ಜೀವಿಯಾದ ಅವಳು ಏನಾದರೂ ಅನಾಹುತ ಮಾಡಿಕೊಳ್ಳಬಹುದು. ಆದಷ್ಟು ಬೇಗ ಅವಳ ಕಲ್ಯಾಣ ಕಾರ್ಯವೊಂದನ್ನು ಮುಗಿಸಿ ಪುಣ್ಯ ಕಟ್ಟಿಕೋ ಅಣ್ಣ, ಪುಣ್ಯ ಕಟ್ಟಿಕೋ.
ಏಕ ರವಿ, ನಿನಗೆ ಅನುಕಂಪವಿದೆಯಲ್ಲ, ಮತ್ತೆ ನೀನೇನಾದರೂ?
ಚೇಚೆ, ಹಾಗೇನಿಲ್ಲಣ್ಣ. ಪ್ರಯಾಣದಿಂದ ನಿನಗೆ ಆಯಾಸವಾಗಿರಬಹುದು. ನೀನು ರೆಸ್ಟ್ ತೆಗೆದುಕೋ, ನಾನು ಊಟ ಮಾಡಿ ಫ್ಯಾಕ್ಟ್ರಿಗೆ ಹೋಗಿ ಬರ್ತೇನೆ.
ರವಿ ಆಷಾಢ ಬಗ್ಗೆ ಆಸಕ್ತಿಯಿಂದ ಮಾತನಾಡುವುದನ್ನು ಕೇಳಿದರೆ ಅವಳ ಬಗ್ಗೆ ಏನೋ ಆಶಾ ಗೋಪುರ ಕಟ್ಟಿದಂತೆ ಕಾಣುತ್ತದೆ. ಎಲ್ಲಿ ಆಷಾಢ ಪ್ರೇಮದ ಮಡುವಿನಲ್ಲಿ ಮುಳುಗಿರುವನು ಏನು? ಆಗೇನಾದರೂ ಅವರಿಬ್ಬರು ಪರಸ್ಪರ ಪ್ರೇಮಿಗಳಾಗಿದ್ದರೆ ಇಬ್ಬರ ಮದುವೆ ಮಾಡಿದರಾಯ್ತು.
ದಯಾನಂದ್,
ಓ ಲತಾ, ಏನಿದು? ಮನೆಗಾದ್ರೂ ಮುಟ್ಟಿದೆಯೋ ಇಲ್ಲ ಅರ್ಧ ದಾರಿಂದಲೇ ಮರಳಿ ಬಂದೆಯೋ?
ಮಧ್ಯದಾರಿಯಿಂದಲೇ ಮರಳಬೇಕಾದ ಪರಿಸ್ಥಿತಿ ನನಗಾಗಿಯೇ ಕಾಯ್ದು ಕುಳಿತಿತ್ತು ದಯಾನಂದ್. ಅದಕ್ಕಾಗಿ ಮಧ್ಯದಾರಿಯಿಂದಲೇ ಮರಳಿದೆ.
ಅಂತ ಮಹತ್ವದ ಕೆಲಸವೇನಿತ್ತು ಲತಾ?
ಭಾರಿ ಮಹತ್ವದ ಕೆಲಸವಿದೆ ದಯಾನಂದ್. ಅದು ಆಮೇಲೆ ತಾನಾಗಿಯೇ ನಿಮ್ಗೆ ತಿಳಿಯುತ್ತದೆ. ಪಾಪ ಗುರುಮೂರ್ತಿ ಗುರೂಜಿ ನಮ್ಮ ನಗಲಿ ಹೋಗಿ ಬಿಟ್ರಂತೆ ದಯಾನಂದ್.
ನನಗೆ ಇದೀಗ ರವಿ ಹೇಳದ.
ಪಾಪ, ಅವರ ಮಗಳು ಆಶಾ ಈಗ ಅನಾಥಳಾಗಿ ಬಿಟ್ಟಿದ್ದಾಳೆ.
ಅವರವರ ಹಣೆ ಬರಹ, ಅದಕ್ಯಾರೇನು ಮಾಡಲು ಸಾಧ್ಯವಿಲ್ಲ. ಆದರೂ ಆಶಾಳ ಬಾಳಿಗೊಂದು ದಾರಿ ತೋರಿದರಾಯಿತು.
ದಾರಿ ತೋರದೆ ಗತ್ಯಂತರವೇ ಇಲ್ಲ ದಯಾನಂದ್. ಇದೊಂದು ಹಿರಿಯ ಹೊಣೆ ನಿಮಗೆ ಬಿಟ್ಟಿದ್ದಲ್ಲ ದಯಾನಂದ್, ನಿಮಗೆ ಬಿಟ್ಟಿದ್ದಲ್ಲ.
ಇದಾವ ದೊಡ್ಡ ಕೆಲಸ, ಮಾಡೋಣ. ಇರಲಿ, ಇದನ್ನೇಕೆ ನೀನು ಇಷ್ಟೊಂದು ಮನಸ್ಸಿಗೆ ಹಚ್ಚಿಕೊಂಡಿರುವೆ?
ಹಾಗಲ್ಲ, ಎಷ್ಟೇ ಆದ್ರೂ ನಮಗೆ ವಿದ್ಯಾದಾನ ಮಾಡಿ ನಮ್ಮನ್ನು ಬುದ್ಧಿ ಜೀವಿಯನ್ನಾಗಿ ಮಾಡಿದ ಗುರುವಿನ ಮಗಳು. ಅವಳ ಬಾಳು ಬಂಗಾರವಾದಾಗಲೇ ಗುರುಮೂರ್ತಿ ಗುರುಗಳ ಆತ್ಮಕ್ಕೆ ಶಾಂತಿ.
ನೋಡು ಲತಾ, ಅವರು ನಿನಗೆ ಹೇಗೆ ಗುರುಗಳು, ನನಗೂ ಹಾಗೆ ಗುರುಗಳು. ಅದು ಅಲ್ಲದೆ ನನ್ನ ತಂದೆಯ ಸ್ನೇಹಿತರು ಅಂದಾಗ ಅವರ ಮಗಳ ಹಾಗೂ ಹೋಗುಗಳನ್ನು ಅವಲೋಕಿಸದೇ ಇರಲು ಅದು ಹೇಗೆ ಸಾಧ್ಯ? ಆದರೂ ಏನಾದರೂ ಒಂದು ದಾರಿ ಮಾಡಿದರಾಯ್ತು. ಇರಲಿ, ಇಲ್ಲೇ ಊಟ ಮಾಡೋಣ ಬಾ.
ಊಟ ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆಯಲ್ಲೇ ಮಾಡ್ತೀನಿ, ಆದ್ರೆ ನನ್ನದೊಂದು ಮಾತು ನಡೆಸಿಕೊಟ್ರೆ ಮಾತ್ರ.
ಯಾಕೆ ಲತಾ, ಇವತ್ತು ಏನೇನೋ ವಿಚಿತ್ರವಾಗಿ ಮಾತನಾಡುತ್ತಿರುವೆಯಲ್ಲ?
ದಯಾನಂದ್, ನೀವು ನೀವು ನನ್ನನ್ನು ಮನಸಾರೆ ಪ್ರೀತಿಸುತ್ತೀರಾ?
ಲತಾ, ನಿನಗೇನಾದರೂ ಹುಚ್ಚು ಹಿಡಿಯುತ್ತೇನೆ? ಎಂದು ಇಲ್ಲದ ಪ್ರಶ್ನೆ ಹಿಂದೇಕೆ? ನೋಡು ಲತಾ, ನೀನು ಈ ದಯಾನಂದನ ಹೃದಯದ ಒಂದು ತುಂಡು ಅಂದಾಗ ನೀನು ನನ್ನ ಜೀವದುಸಿರು. ಲತಾ, ಈ ಪ್ರಪಂಚದಲ್ಲಿ ನಿನ್ನನ್ನು ಬಿಟ್ಟು ಬೇರೆ ಯಾರನ್ನು ಪ್ರೀತಿಸಿಲ್ಲ, ಮುಂದಾದರೂ ಪ್ರೀತಿಸುವುದೂ ಇಲ್ಲ.
ಹಾಗಾದ್ರೆ ನನ್ನ ಮೇಲೆ ವಿಶ್ವಾಸ ನಂಬಿಕೆ ಇದೆಯೇ?
ಲತಾ, ಜೀವನದ ಸಂಗಾತಿಯ ಮೇಲೆ ವಿಶ್ವಾಸ ನಂಬಿಕೆ ನೀಡದೆ ಮತ್ತಾರ ಮೇಲಿಡಲಿ?
ಹಾಗಾದ್ರೆ ನಾನು ಪ್ರೀತಿಯಿಂದ ವಿಷ ಕುಡಿಸಿ ಮೋಸ ಮಾಡಿದರೆ?
ಲತಾ, ಮಾತು ಬೆಳೆಸಬೇಡ. ನಿನಗೇನಾದರೂ ಕುಡಿಸಬೇಕೆಂಬ ಆಸೆ ಇದ್ದರೆ ನಿನ್ನ ಕೈಯಾರೆ ಈ ಕ್ಷಣವೇ ಕುಡಿಸಿಬಿಡು.
ನನ್ನ ಪ್ರೀತಿಯ ಪ್ರೇಯಸಿ ಕರುಣೆ ತೋರಿ ಕೊಟ್ಟ ಅಮೃತವೆಂದು ನಾ ಭಾವಿಸಿ ಕುಡಿಯದಿದ್ದರೆ ಈ ದಯಾನಂದ ಅಂಜು ಬುರುಕ ಜೀವಗಳ ಎಂದು ಸಾರುವೆಯಂತೆ.
ನನಗೂ ಅರ್ಥವಾಗುತ್ತದೆ ದಯಾನಂದ, ನನ್ನ ಮೇಲೆ ನೀವಿಟ್ಟಿರುವ ಪ್ರೀತಿ ವಿಶ್ವಾಸ ಎಂಥದ್ದು ಎಂಬುದು. ಆದ್ರೆ ಆ ಪ್ರೀತಿಯ ಬಳ್ಳಿಗೆ ನನ್ನ ಕೈಯಾರೆ ನಾನೇ ಬಿಸಿ ನೀರೆರೆದು ಬಾಡಿ ಬಸವಳಿದು ಹೋಗುವಂತೆ ಮಾಡಿಬಿಟ್ರೆ.
ಲತಾ, ಸುಮ್ಮನೆ ಅತ್ತು ಅತ್ತು ನನಗೂ ಕಣ್ಣೀರು ತರಿಸಬೇಡ. ಈಗ ಆದದ್ದಾದರೂ ಏನು? ಸ್ಪಷ್ಟವಾಗಿ ಸಮಾಧಾನದಿಂದ ಹೇಳು ಲತಾ, ಹೇಳು.
ಇಲ್ಲ ದಯಾನಂದ್, ಇಲ್ಲ. ಸಮಾಧಾನದಿಂದ ಹೇಳಿದರೆ ಅದನ್ನು ಕೇಳಿ ಸಹಿಸಿಕೊಳ್ಳುವ ಸಹನಾ ಶಕ್ತಿ ನಿಮಗಿಲ್ಲ ದಯಾನಂದ್, ನಿಮಗಿಲ್ಲ.
ನೀನೀ ರೀತಿ ಅಳುತ್ತಾ ಸಂಕಟ ಪಟ್ಟರೆ ನನಗೆ ಹೇಗೆ ಅರ್ಥವಾಗ್ತದೆ?
ಅರ್ಥ ಅರ್ಥ ಅನರ್ಥವಾಗಿ ಹೋಯಿತು. ನನ್ನ ಮೇಲೆ ನೀವಿಟ್ಟಿರುವ ಪ್ರೀತಿಗೆ ನಾನು ಜನ್ಮ ಜನ್ಮಕ್ಕೂ ಋಣಿ. ಆದ್ರೆ ನನ್ನದೊಂದು ಮಾತು ನಡೆಸಿಕೊಟ್ರೆ ಮಾತ್ರ.
ಲತಾ, ಎಂತ ಹುಚ್ಚಿಯೇ ನೀನು! ಈ ದಯಾನಂದನ ಸಿರಿ ಸಂಪತ್ತು ಆಸ್ತಿ ಅಂತಸ್ತು ಎಲ್ಲವೂ ನಿನ್ನದು ಅಂದಾಗ ನಿನ್ನದೊಂದು ಮಾತು ನಡೆಸಿಕೊಡಲಾರದಷ್ಟು ಕಟುಕನಲ್ಲ ಈ ದಯಾನಂದ. ಏನಿದ್ದರೂ ನಿಸ್ಸಂಕೋಚವಾಗಿ ಕೇಳು ಲತಾ.
ಮೊದಲೇ ವಿಚಾರಿಸಿ ಮನಸ್ಸು ಕಲ್ಲು ಮಾಡಿ ಯಾವುದೇ ಕರುಣೆ, ಮಮತೆ, ಪ್ರೀತಿ, ವಾತ್ಸಲ್ಯಕ್ಕೆ ಬೆಲೆಯಾಗದೆ ಬೆಲೆ ಕೊಡದೆ ಕೊಟ್ಟ ಮಾತನ್ನ ನಡೆಸಿಕೊಡುವ ದಿಟ್ಟ ಪುರುಷ ನೀವಾಗುವ ಹಾಗಿದ್ರೆ ಮಾತ್ರ ಒಪ್ಪಿಕೊಳ್ಳಿ, ಇಲ್ಲವಾದ್ರೆ.
ಲತಾ, ನನ್ನ ಪ್ರಾಣ ಪ್ರಾಣಕ್ಕಿಟ್ಟು ನಿನ್ನ ಮಾತು ನಡೆಸಿಕೊಡುತ್ತೇನೆ, ಆಯ್ತೇ?
ಹಾಗಾದ್ರೆ ಕೊಟ್ಟ ಭಾಷೆಗೆ ತಪ್ಪುವುದಿಲ್ಲವೇ?
ಲತಾ, ನನ್ನ ಹೆತ್ತವರ ಸಾಕ್ಷಿ, ನನ್ನ ನಿನ್ನ ಈ ಪವಿತ್ರ ಪ್ರೇಮದ ಸಾಕ್ಷಿ, ನಿನಗೆ ಕೊಟ್ಟ ಮಾತನ್ನು ನಾನು ನಡೆಸಿಕೊಡುತ್ತೇನೆ, ಆಯ್ತೇ? ಇಗೋ ಪ್ರಮಾಣ.
ತೆಗೆದುಕೊಳ್ಳಿ ದಯಾನಂದ, ಇದರಲ್ಲಿರುವುದನ್ನು ಓದಿ ಇದನ್ನು ಕಾರ್ಯರೂಪಕ್ಕೆ ತಂದು ಕೊಟ್ಟ ವಚನವನ್ನು ಪಾಲಿಸಿದ ಪವಿತ್ರ ಪ್ರೇಮ ಮೂರ್ತಿ ನೀವಾಗ್ಲೇಬೇಕು ದಯಾನಂದ್, ನೀವಾಗ್ಲೇಬೇಕು.
ಹಲೋ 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 ಪ್ರಿಯ ಶಿಷ್ಯ ದಯಾನಂದ್, ನಿನ್ನ ಗುರು ಗುರುಮೂರ್ತಿ ಕೊನೆಯದಾಗಿ ಮಾಡುವ ಶುಭಾಶೀರ್ವಾದಗಳು, ಜೊತೆಗೆ ಕೊನೆಯದಾಗಿ ಬೇಡುವ ಕಳೆಕಳೆಯ ಬೇಡಿಕೆ. ದಯಾನಂದ, ನನ್ನ ಹೃದಯ ನಿನ್ನ ಹೃದಯ ದಯೆ ಕರುಣೆಯ ಕಡಲು. ಕಾರಣ ನಾನು ಅನಾಥಳಾಗಿ ಬಿಟ್ಟು ಹೋಗಿರುವ ನನ್ನ ಮಗಳು ಆಶಾಳ ಕೈ ಹಿಡಿದು ನಿನ್ನ ಸತಿಸ್ಥಾನವ ನೀಡಿ ಅವಳ ಬಾಳ ಭವಿಷ್ಯ ಉಜ್ವಲಗೊಳ್ಳುವಂತೆ ಮಾಡು.
ಇದು ನನ್ನ ಗುರುವಿನ ಪತ್ರವಲ್ಲ, ನನ್ನ ಮೃತ್ಯುವಿನ ಪತ್ರ.
ನನಗೂ ಗೊತ್ತಾಗುತ್ತದೆ ದಯಾನಂದ್, ಆದ್ರೆ ಇದು ಗುರುವಾಜ್ಞೆ. ನೀವು ನನಗೆ ಮಾತು ಕೊಟ್ಟಿದ್ದೀರಿ.
ಲತಾ, ಮಾತು ಕೊಟ್ಟಿದ್ದೇನೆ, ಆದರೆ ನಿನ್ನನ್ನಗಲಿ ನಿನ್ನನ್ನು ಮರೆತು ಬದುಕುವುದು ಅಸಾಧ್ಯ ಲತಾ, ಅಸಾಧ್ಯ.
ಅಸಾಧ್ಯವಾದದ್ದನ್ನು ಅಸಾಧ್ಯ ಮಾಡಿ ತೋರಿಸಿದಾಗಲೇ ಈ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಬೆಲೆ ಬರುವುದು ದಯಾನಂದ್.
ಲತಾ, ಅಂದರೆ ನಾನೀಗ ಆಶಾಳ ಕೈ ಹಿಡಿದು ಅವನೊಡನೆ ಜೀವನ ಪರ್ಯಂತ ಬಾಳು ಸಾಗಿಸಬೇಕೇ?
ಹಾಗೆಂದು ನೀವು ನನಗೆ ಮಾತು ಕೊಟ್ಟಿದ್ದೀರಿ.
ಮಾತು ಕೊಟ್ಟ ಬಳಿಕ ಒಬ್ಬಳನ್ನು ಮನಸಾರೆ ಪ್ರೀತಿಸಿ ಮತ್ತೊಬ್ಬಳ ಕೊರಳಿಗೆ ಮಾಂಗಲ್ಯ ಕಟ್ಟುವ ಮೂರ್ಖತನ ಮಾಡಬೇಕೆ?
ಇದು ಮೂರ್ಖತನವಲ್ಲ ದಯಾನಂದ್, ನಿಮ್ಮ ಹಿರಿ ಹೃದಯದ ತ್ಯಾಗ ಬುದ್ಧಿ. ಸಮಯ ಸಂದರ್ಭ ಹೀಗೆ ಬರುತ್ತದೆ ಎಂದು ಹೇಳಲಿಕ್ಕೆ ಬರುವುದಿಲ್ಲ. ಸಮಯ ಸಂದರ್ಭಕ್ಕೆ ತಕ್ಕಂತೆ ನಾವು ಹೊಂದಿಕೊಳ್ಳಲೇಬೇಕಲ್ಲ ದಯಾನಂದ್, ನಾವು ಹೊಂದಿಕೊಳ್ಳಲೇಬೇಕಲ್ಲ.
ಲತಾ, ನನ್ನಿಂದ ವಚನ ತೆಗೆದುಕೊಂಡು ನನಗೆ ಇಷ್ಟೊಂದು ಉಪದೇಶ ಮಾಡುವುದಕ್ಕಿಂತ ದಯಾನಂದ, ನೀನೊಬ್ಬ ಅಯೋಗ್ಯ. ನಿನ್ನ ಕೈ ಹಿಡಿದು ಬಾಳು ಸಾಗಿಸುವ ಇಚ್ಛೆ ನನಗಿಲ್ಲ ಎಂದು ನೀ ಹೇಳಿದ್ದರೆ ಅದೆಷ್ಟು ಸಂತೋಷ ಪಡುತ್ತಿದ್ದೆ. ಆದರೆ ಈ ನಿನ್ನ ತ್ಯಾಗ ಬುದ್ಧಿಯ ಮುಚ್ಚತ್ತಿತನದ ಕರುಳ ಕತ್ತರಿಸುವ ಕತ್ತರಿಯನ್ನೇ ನುಂಗಿಸಿ ನನ್ನನ್ನು ಇಷ್ಟು ಸಂಕಟಕ್ಕೀಡು ಮಾಡುವ ದುರ್ಬುದ್ಧಿ ಹುಟ್ಟಬಾರದಾಗಿತ್ತು ಲತಾ, ಹುಟ್ಟಬಾರದಾಗಿತ್ತು.
ದಯಾನಂದ್, ನೀವು ನನ್ನನ್ನ ತಪ್ಪಾಗಿ ತಿಳಿದುಕೊಂಡಿದ್ದೀರಿ. ನಿಮಗೆ ಮೋಸ ಮಾಡಬೇಕು, ನಿಮ್ಮನ್ನು ವಂಚಿಸಬೇಕು ಎನ್ನುವ ದುರ್ಬುದ್ಧಿ ನನಗಿಲ್ಲ ದಯಾನಂದ್, ನನಗಿಲ್ಲ. ನನ್ನ ಗೆಳತಿ ಆಶಾ ಈಗ ಪರದೇಶಿಯಾಗಿದ್ದಾಳೆ. ಅವಳ ಬಾಳು ಭವ್ಯತೆಯನ್ನು ಹೊಂದಬೇಕು. ಅದಕ್ಕಾಗಿ ನನ್ನ ಹೃದಯ ದೇಗುಲದಲ್ಲಿ ಇರುವ ದಯಾನಂದನ ಮೂರ್ತಿಯನ್ನು ಆಷಾಢ ಹೃದಯದಲ್ಲಿ ಪ್ರತಿಷ್ಠಾಪಿಸಬೇಕು ಅಂತ ಕಂಕಣ ಕಟ್ಟಿ ನಿಂತಿರುವೆ ದಯಾನಂದ್, ಕಂಕಣ ಕಟ್ಟಿ ನಿಂತಿರುವೆ.
ಲತಾ, ನನ್ನಿಂದ ವಚನ ತೆಗೆದುಕೊಂಡು ನನಗೆ ಇಷ್ಟೊಂದು ಉಪದೇಶ ಮಾಡುವುದಕ್ಕಿಂತ ಲತಾ, ಪ್ರೀತಿಯಿಂದ ಬೆಳೆಸಿದ ಮಾಮರ ಫಲ ಕೊಡುವ ಸಮಯದಲ್ಲಿ ಅದನ್ನು ಕಡಿಯುವ ಸಾಹಸ ಎಂತ ಬುದ್ಧಿ ಶೂನ್ಯರು ಮಾಡುವುದಿಲ್ಲ ಲತಾ, ಎಂತ ಬುದ್ಧಿ ಶೂನ್ಯರು ಮಾಡುವುದಿಲ್ಲ.
ನಾನೀಗ ಫಲ ಕೊಡುವ ಮರವನ್ನು ಕಡಿಯುತ್ತಿಲ್ಲ, ಪ್ರೀತಿಯಿಂದ ದಾನವಾಗಿ ನೀಡುತ್ತಿರುವೆ.
ಕಾರಣ
ಸ್ಪಷ್ಟವಾಗಿ ಹೇಳುತ್ತೇನೆ ಕೇಳಿ. ನಾನು ಪ್ರೀತಿಯಿಂದ ಬೆಳೆಸಿದ ಮಾಮರವನ್ನು ನನ್ನ ಗೆಳತಿ ಅಪೇಕ್ಷಿಸಿದಾಗ ಅಷ್ಟೇ ಪ್ರೀತಿಯಿಂದ ಕೊಡೋದಕ್ಕಾಗಿ ನಾನು ಮಾತು ಕೊಟ್ಟಿದ್ದೇನೆ ದಯಾನಂದ್, ಮಾತು ಕೊಟ್ಟಿದ್ದೇನೆ.
ಲತಾ, ಮಾತು ಕೊಟ್ಟ ಬಳಿಕ ಒಬ್ಬಳನ್ನು ಮನಸಾರೆ ಪ್ರೀತಿಸಿ ಮತ್ತೊಬ್ಬಳ ಕೊರಳಿಗೆ ಮಾಂಗಲ್ಯ ಕಟ್ಟುವ ಮೂರ್ಖತನ ಮಾಡಬೇಕೆ ಲತಾ? ಲತಾ, ನೀನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಕ್ಕ ಮುಕ್ತ ಮಾನವನಾದ ನನ್ನನ್ನು ಬಲಿ ತೆಗೆದುಕೊಳ್ಳಬೇಕೆ? ಹೇಳಲತಾ, ಇದು ಯಾವ ನ್ಯಾಯ?
ನ್ಯಾಯ, ನೀತಿ, ಧರ್ಮವನ್ನು ನಿಮ್ಮಿಂದ ಕೇಳಿ ಕಲಿತುಕೊಳ್ಳುವ ಸ್ಥಿತಿಯಲ್ಲಿ ಈಗ ನಾನು ಉಳಿದಿಲ್ಲ ದಯಾನಂದ್. ಅದು ಅಲ್ಲದೆ ನಾನೀಗ ಅಧಿಕಾರದಿಂದ ಕೇಳುತ್ತಿಲ್ಲ, ಅಂಗಲಾಚಿ ಬೇಡಿಕೊಳ್ಳುತ್ತಿರುವೆ. ನನ್ನ ಗೆಳತಿಯ ಗಂಡನಾಗಿ ಅವಳ ಬಾಳಿಗೊಂದು ಆಸರೆ ನೀಡಿ ಉದ್ಧರಿಸಿ ಎಂದು, ಉದ್ಧರಿಸಿ ಎಂದು.
ಲತಾ, ನುಡಿಯುವುದು ಸುಲಭ, ಆದರೆ ನಡೆಯುವುದು ಬಹಳ ಕಷ್ಟ ಲತಾ, ಬಹಳ ಕಷ್ಟ. ಇದುವರೆಗೂ ನೆಮ್ಮದಿ ಶಾಂತಿಯಿಂದ ಕಾಲ ಕಳೆದ ನನ್ನನ್ನು ಅಶಾಂತಿಯ ಸಾಗರಕ್ಕೆ ತಳ್ಳಲು ನೀನೇ ಮುಂದಾದಾಗ ನಾನೇನು ಮಾಡಲಿ? ಮನಸ್ಸಿಲ್ಲದವನಿಗೆ ಮಾಣಿಕ್ಯ ಕೂಡ ಬೆಣಚು ಕಲ್ಲಾಗಿ ಕಾಣುತ್ತದೆ. ಇದರ ಮೇಲೆ ನಿನ್ನಿಷ್ಟ.
ಆ ಬೆಳಚು ಕಲ್ಲನ್ನು ಮಾಣಿಕ್ಯವೆಂದು ತಿಳಿದುಕೊಳ್ಳುವ ಹಿರಿ ಹೃದಯ ನಿಮಗಿದ್ದರೆ ಅಷ್ಟೇ ಸಾಕು ದಯಾನಂದ್. ಹೇಳಿ, ಸುತ್ತಿ ಬಳಸಿ ಮಾತನಾಡೋದ್ರಲ್ಲಿ ಯಾವ ಪ್ರಯೋಜನವೂ ಇಲ್ಲ. ನನ್ನ ಗೆಳತಿಯ ಗಂಡನಾಗಿ ಕೊಟ್ಟ ಮಾತನ್ನ ಪಾಲಿಸುವಿರೋ ಅಥವಾ ಕೊಟ್ಟ ಮಾತಿಗೆ ತಪ್ಪುವಿರೋ ಎಂದು.
ಲತಾ ಲತಾ ಲತಾ,
ನನಗೂ ಅರ್ಥವಾಗುತ್ತದೆ ದಯಾನಂದ್. ಮಾನವರು ಒಂದೊಂದು ಸಲ ಸತ್ವ ಪರೀಕ್ಷೆಗೆ ಗುರಿಯಾಗುತ್ತಾರಂತೆ. ಆ ಸತ್ವ ಪರೀಕ್ಷೆ ನಿಮಗಷ್ಟೇ ಅಲ್ಲ, ನನಗೂ ಕೂಡ ಬಂದೊದಗಿದೆ. ಇಲ್ಲಿಯವರೆಗೂ ನಡೆದ ನಮ್ಮಿಬ್ಬರ ಪ್ರೀತಿ ಪ್ರೇಮ ಒಂದು ಕನಸು ಅಂತ ಭಾವಿಸಿ ಮುಂಬಾಳಿನ ಹೊಂಗನಸನ್ನ ಕಾಣಲು ಮಮತೆ ತುಂಬಿ ಮಾಂಗಲ್ಯ ದಾನ ಮಾಡಲು ಸಿದ್ಧರಾಗಿರಿ. ನನ್ನ ಗೆಳತಿಯ ಸ್ಥಾನದಲ್ಲಿರುವ ಆಶಾಲಿಗೆ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ, ನಿರಾಕರಿಸಬೇಡಿ. ಮಾತನಾಡಿ ದಯಾನಂದ್, ದಯವಿಟ್ಟು ಮಾತನಾಡಿ. ಇಲ್ಲಿಯವರೆಗೂ ಈ ಲತಾ ನಿಮ್ಮ ಪ್ರೀತಿಯ ಪ್ರೇಯಸಿಯಾಗಿ ನಿಮಗೆ ಕಾಡಿದಳು, ಬೇಡಿದಳು. ಈಗ ಕೊನೆಯ ಬಾರಿಗೆ ನಿಮ್ಮ ವಾತ್ಸಲ್ಯಮಯ ಸಹೋದರಿಯಾಗಿ ನಿಮಗೆ ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದಾಳೆ. ದಯವಿಟ್ಟು ನನ್ನ ಗೆಳತಿಯ ಗಂಡನಾಗಿ ಆಸರೆ ನೀಡಿ ದಯಾನಂದ.
ಲತಾ, ಹೋಗು. ನಿನ್ನ ಗೆಳತಿಯನ್ನು ಮಮತೆ ತುಂಬಿ ಮುದ್ದು ಮದುಮಗಳನ್ನಾಗಿ ಕರೆತ ಸಾವಿರಾರು ಜನಗಳ ಮಧ್ಯದಲ್ಲಿ ಗುರು ಹಿರಿಯರ ಸಮ್ಮುಖದಲ್ಲಿಯೇ ಸಂತೋಷದಿಂದ ಅಪ್ಪಿ ಸ್ವೀಕರಿಸಿ ಆಶ್ರಯ ನೀಡುವೆ ಸತಿ ಎಂದು. ಹೋಗಲತಾ, ಹೋಗು.
ಅಣ್ಣ,
ಭಾರವಿ, ಸ್ವಲ್ಪ ಸಮಯದ ಮುಂಚೆ ಆಷಾಳ ಬಗ್ಗೆ ಆಸ್ ಆಳವಾಗಿ ಮಾತನಾಡುತ್ತಿದ್ದೀಯಲ್ಲ, ಈಗ ಆ ಆಷಾಳೇ ನಿನ್ನತ್ತಿಗೆಯಾಗಿ ಬರುತ್ತಿದ್ದಾಳೆ. ಸಂತೋಷವಾಯಿತೇ ಈ ನಿನ್ನ ಮನಕ್ಕೆ?
ಅಣ್ಣ, ಮಾನವರು ತಾವೆನಿಸಿದಂತೆ ಎಲ್ಲವೂ ನಡೆಯುವಂತಿದ್ದರೆ ದೈವ ದೇವರು ಯಾವುದಕ್ಕೂ ಬೆಲೆ ಇರುತ್ತಿರ್ಲಿಲ್ಲ ಅಣ್ಣ, ಯಾವುದಕ್ಕೂ ಬೆಲೆ ಇರುತ್ತಿರ್ಲಿಲ್ಲ.
ರವಿ, ನಿನ್ನ ಕಣ್ಣಲ್ಲಿ ನೀರು. ನಾನು ಆಷಾಳ ಬಾಳಿಗೆ ಬೆಳಕಾಗುವುದು ನಿನಗಿಷ್ಟವಿಲ್ಲವೇ?
ಛೇ ಛೇ, ಹಾಗೇನಿಲ್ಲ ಅಣ್ಣ. ನಿನ್ನ ನೆಮ್ಮದಿಯೇ ನನ್ನ ನೆಮ್ಮದಿ, ನಿನ್ನ ಸುಖನೇ ನನ್ನ ಸುಖ. ನಿನ್ನ ಹಾಗೂ ಆಶಾ ಆಶಾ ನಿನ್ನ ಹಾಗೂ ಆಶಾದೇವಿಯ ದಾಂಪತ್ಯದ ದೋಣಿ ಸುಖವಾಗಿ ಸಾಗಲೆಂದು ಆ ದೇವರಲ್ಲಿ ಬೇಡ್ತೀನಿ ಅಣ್ಣ, ಬೇಡ್.
ಹಾಗಾದರೆ ಮತ್ತೇಕೆ ಕಂಬನಿ ಸುರಿಸುತ್ತಿರುವೆ ರವಿ?
ಈ ಮನೆಗೆ ಅತ್ತಿಗೆ ಆಗಮಿಸುವ ಆನಂದ ಆಸುರಣ್ಣ ನಾನು ಸುರಿಸುವ ನೀರು.
ಹಾಗಾದರೆ ನಾಳೆ ಈ ನಿನ್ನಣ್ಣನ ಮದುವೆಗೆ ಸಿದ್ಧತೆ ಮಾಡಿಕೊ ರವಿ, ಮಾಡಿಕೊ ಹೋಗು.
ಮಾಡ್ತೀನಿ ಅಣ್ಣ, ಬರ್ತೀನಿ.
ದಯಾನಂದ, ನಿಜಕ್ಕೂ ನೀವು ದೇವ ಮಾನವರು. ನಿಮ್ಮ ಹೃದಯ ವಿಶಾಲ, ನಿಮ್ಮ ಮನ ಮಲ್ಲಿಗೆ, ನಿಮ್ಮ ಗುಣ ಬಂಗಾರ. ನೀವು ಬಂಗಾರದ ಮನುಷ್ಯರು ದಯಾನಂದ್, ಬಂಗಾರದ ಮನುಷ್ಯರು.
ಲತಾ, ಆನಂದ ಅತಿಯಾದಾಗ ಅನಾಹುತವಾಗಬಾರದು. ಹೋಗು. ನೀ ಮಾಡಿದ ಈ ಪುಣ್ಯ ಕಾರ್ಯದ ಪುರಾಣದ ಮೊದಲ ಅಧ್ಯಾಯವನ್ನು ಆಷಾಢಿಗೆ ಅರುವಿ ಆನಂದ ಪಡು. ಹೋಗು. ನಾಳೆ ಆನಂದದಿಂದ ಅಪ್ಪಿ ಸ್ವೀಕರಿಸುವೆ ಸತಿ ಎಂದು. ಹೋಗು ಲತಾ, ಹೋಗು.
ಯಾರ ಹಕ್ಕಿ ಯಾರ ಬಲೆಗೋ ಯಾರ ಹೂವು ಯಾರ ಮುಡಿಗೋ ಯಾರ ಹಕ್ಕಿ ಯಾರ ಬಲಿಗೋ ಯಾರ ಬಲಿಗೋ ಯಾವ ಹಕ್ಕಿ ಯಾರ ಬಲಿಗೋ ಯಾರ ಹೂವು ಯಾರ ಮುಡಿಗೋ ಯಾರ ಹಕ್ಕಿ ಯಾರ ಬಲಿಗೋ ಯಾರ ಹೂವು ಯಾರ ಮುಡಿಗೋ. ಪ್ರೀತಿ ಒಂದು ಆಳದ ಸಾಗರ, ಪ್ರೀತಿ ಒಂದು ಆಸೆಯ ಆಗರ. ಬಣ್ಣದ ಲೋಕದಲ್ಲಿ ಬಣ್ಣ ಬಡಿದವನೇ ಜಾಣ, ಸತ್ಯದ ಲೋಕದಲ್ಲಿ ಸುಳ್ಳು ನುಡಿಯುವವನೇ ರಾಮ. ನಿಜವಾದ ಪ್ರೀತಿಗೆ ಬೆಲೆ ಇಲ್ಲ ಗೆಳೆಯ, ಮನಸ್ಸನ್ನು ಮುರಿಯುವ ಜನರಲ್ಲಿ ಗೆಳೆಯ, ಬದುಕೆಲ್ಲ ಬರಿದಾಗಿದೆ, ಬರಿ ನೋವು ಜೊತೆಯಾಗಿದೆ. ಯಾರ ಹಕ್ಕಿ ಯಾರ ಬಲೆಗೋ ಯಾರ ಹೂವು ಯಾರ ಮುಡಿಗೋ ಯಾರ ಹೂವು ಯಾರ ಮುಡಿಗೋ ಯಾರ ಮುಡಿಗೋ.
ಹೇ ಬದುಕೆ, ಏ ದಯಾನಂದನ ಬದುಕೆ, ಸುಳ್ಳಿನ ಆಣೆಯ ಮಾಡಿ ಗುರೂಜಿಯ ಪತ್ರ, ಲತಾಳಿಗೆ ನಾ ಕೊಟ್ಟ ವಚನ, ನನ್ನ ಬಾಳಿನ ಮೃತ ಆಹ್ವಾನ. ಸಹನೆ, ತ್ಯಾಗ, ಕರುಣೆ ಇವೆಲ್ಲವೂ ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಡೆದದ್ದಕ್ಕೆ ನೀ ಕೊಟ್ಟ ಪ್ರತಿಫಲವೇ ಇದು. ಪ್ರೇಮ ಫಲಿಸುವ ಮುನ್ನವೇ ನಾನು ಯಾರ ಕೈಗೂ ಸಿಗದೆ ಸ್ವಚ್ಛಂದವಾಗಿ ಹಾರಾಡುವ ಹಕ್ಕಿಯ ಗುರೂಜಿ ಮಾತಿಗೆ ನನ್ನ ಉಸಿರಲ್ಲಿ ಉಸಿರಾಗಿರುವ ಲತಾಳನ್ನು ದೂರ ಮಾಡಿಕೊಂಡು ಈ ದೇಹ ಬದುಕು ಉಳಿಯುವುದೇ ಇಲ್ಲ, ಆಷಾಢ ಬಾಳಿಗೆ ಬೆಳಕು ಹಾಕುವುದೇ. ಏನೆಂದೂ ನಾ ಹರಿಯ.
ಆ ದೇವ ಬರೆದ ಹಣ ಬರಹದಲ್ಲಿ ನಾನೊಬ್ಬ ಪಾತ್ರಧಾರಿ. ಅವನು ಬರೆದ ಹಣ ಬರಹದಂತೆ ನಾವಾಡಲು ಬಿಟ್ಟರೆ ಆ ದೇವರ ಹಣೆಯ ಬರಹದಲ್ಲಿ ಆಶಾ ನನ್ನ ಮಡದಿ ಎಂದು ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ನಾನೊಂದು ಬಯಸಿದರೆ ದೈವ ತಾನೊಂದು ಬಯಸುವುದು. ಎಲ್ಲ ವಿಧಿ ಲಿಖಿತದಂತೆ ಆಗಲಿ. ಆಡಿಸುವ ನೀನೆಂದಾಗ ನಾವು ಆಡಲೇಬೇಕು. ದೇವ, ನಿನ್ನಿಚ್ಛೆಯಂತೆ ಆಗಲಿ ದೇವಾ, ನಿನ್ನಿಚ್ಛೆಯಂತೆ ಆಗಲಿ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೇಟು, ಪಾತ್ರಗಳಲ್ಲಿ ತಿರುವುಗಳೇಟು, ಬಲ್ಲವ ನೀನೇ ಸೂತ್ರಧಾರಿ.